ಮತ್ತು ಈ ಕಡೆ ನೋಡ್ಬೇಕಾಗಿ ವಿನಂತಿ. ಎರಡೂ ತಂಡದವರು ಉತ್ತಮ ಆಟಗಾರರು ಅಂತ ಭಾವಿಸ್ತಿದ್ವಿ. ಅದಕ್ಕೆ ಎಲ್ಲರೂ ಶಾಂತ ಚಿತ್ತದಿಂದ ಪಂದ್ಯವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಮೊದಲನೇ ವಿಕೆಟ್ ಯಾರ್ದೋಯ್ತು, ಏನಾಯ್ತು ಗೊತ್ತಾಗ್ಬೇಕು. ಅಂಪೈರ್ ನಿರ್ಣಯವೇ ಕೊನೆಯ ನಿರ್ಣಯ. ಆಕ್ಷನ್ ಮಾಡಿ ತೋರಿಸ್ರಿ ಅಂಪೈರ್. ಆಯ್ತು, ನೀವು ಅಲ್ಲಿ ಕಾಣಲ್ರಿ, ನೀವು ಹೇಳ್ರಿ, ನೀವು ವೈಟ್ ಶರ್ಟ್ ಇದ್ದೀರಲ್ಲ, ನೀವು ಜಲ್ದಿ ಕಾಣ್ತೀರಿ ನಮಗೆ. ಆಯ್ತು ಆಯ್ತು ಆಯ್ತು. ತುಂಬಾ ಒಳ್ಳೆ ಆಟಗಾರರು. ಅಂಪೈರ್ ನಿರ್ಣಯವೇ ಕೊನೆ ನಿರ್ಣಯ ಆಗಿರೋದ್ರಿಂದ ಎಲ್ಲ ಆಟಗಾರರು ಸಹಕರಿಸಬೇಕಾಗಿ ವಿನಂತಿ. ಯಾಕೋ ಗಡಿಗಳಿಗೆ ಬಿರ್ಸ್ ಕಾಣ್ತಾವಲ್ಲ, ಅವನು ಬಿರ್ಸವ, ಅವೇ ಹೊಡಿತಾವಪ್ಪ, ಉಳ್ಕಿದ್ದವ ಹೊಡಿತಾವ, ಆ ಕಡೆ ಹೊಡೆದ್ವಲ್ಲ, ಛೋಟೋ ಛೋಟೋ ಹೊಡೆದು ಹೊಡ್ಕೊಂಡ್ಬಿಟ್ಟವು. ಸಣ್ಣ ಇದ್ದವೇ ಭಾಳ ಡೇಂಜರ್ ಇರ್ತಾವ, ದೊಡ್ಡ ಇದ್ದು ಏನಿರಲ್ಲ.
ಸಣ್ಣದೇ ಚಲೋ ಕೆಲಸ ಮಾಡತ್ತದ.
ಹಾ, ನೆಕ್ಸ್ಟ್ ಮ್ಯಾಚ್ ಕೇವಾರಿ. ಹಲೋ,
ನೀ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ರೆ ಮೊಬೈಲ್ ಫುಲ್ ಆಗಿಬಿಡ್ತದೆ.
ಅರ್ಜಿ
ಹೊಸದ ಅಣ್ಣ, ನಲ್ವತ್ತು ಸಾವಿರ ಫೋನ್ ಅದ. ವಿಡಿಯೋ ಏನಾಗಲ್ಲ,
ಫುಲ್ ಆಗಿಬಿಡ್ತದೆ ಎಚ್ ಡಿ ಇದ್ರೆ ಫುಲ್ ಆಗಲ್ಲ.
ಏನಾಗಲ್ಲ. ಮನೆ ಮನೆ ತಂದು ಏನೋ ತಿಂಗಳಾಗಿಲ್ಲ ತೊಂದು.
ಹ್ಞೂ, ಎಚ್ ಡಿ ಬಂದ್ರೆ ಫುಲ್ ಆಗಿಬಿಡ್ತದೆ, ಅದು ಕಮ್ಮಿ ಕಡಿಮೆ ಹಿಡಿತದ.
ಇಲ್ಲ, ಯೂಟ್ಯೂಬ್ ಹಾಕಿ ಡಿಲೀಟ್ ಮಾಡಿಬಿಡ್ತೀವಿ. ಯೂಟ್ಯೂಬ್ ಅಪ್ಲೋಡ್ ಮಾಡೋದು, ಡಿಲೀಟ್ ಮಾಡಿಬಿಡೋದು ವಿಡಿಯೋ. ಇಷ್ಟು ವಿಡಿಯೋ ಹಂಗೆ ಇಟ್ರೆ ಸ್ಟೋರೇಜ್ ಆತದ ಫುಲ್ಲು.
ಅದೇ ಅಂತೀನಿ, ಎರಡು ಎರಡು ನಿಮಿಷ ಅಂದರೆ
ಎರಡು ನಿಮಿಷ ಅಲ್ಲ, ಹತ್ತು ಹತ್ತು ನಿಮಿಷ ಮಾಡಿ ಒಂದೊಂದು ವಿಡಿಯೋಗಳು.
ಆಯ್ತು, ಫುಲ್ ಆಯ್ತು ಬಿಡಿ ಇವತ್ತು ನೈಟಿಗೆ.
ಆಲ್ರೆಡಿ.
ಏನು ಸಾಕಾರಿ, ಏನು ಹಾಕಾರಿ, ಏನಕ್ಕ ದಿವಸ ಎರಡು ಬೇತದೆ.
ಹಾ, ಮುಂದಿನ ಪಂದ್ಯ ಇದಾದ ನಂತರ ಮುಂದಿನ ಪಂದ್ಯ
ಏಯ್
ಮಾಸ್ಗುಂಡ ವರ್ಸಸ್ ಬಾಗಲಕೋಟ್. ಮುತ್ತುಪೇಟೇಶ್ವರ ಅಂತ ನೋಡಿದು ದೇವರ ಹೆಸರು ಮುತ್ತುಪೇಟೇಶ್ವರ ಮಾಸ್ಗುಂಡ ವರ್ಸಸ್ ಬಾಗಲಕೋಟ್. ದಯವಿಟ್ಟು ರೆಡಿ ಆಗಿರ್ಬೇಕು ನೆಕ್ಸ್ಟ್ ಮುಂದಿನ ಪಂದ್ಯಕ್ಕಾಗಿ. ಹಾ ನೋಡ್ರಿ ಒಂದು ಡೈಲಾಗ್.
ಅಣ್ಣ ಇವ್ರು ಕುಂದ್ರ ಅಂತ ಹೇಳೋಣ. ಮ್ಯಾಚ್ ನೋಡಮ್ಮ.
ಏಯ್, ಉಡಿ ಭಾರತ ಬಾತೆ ಕರೋ.
हमें तो देखे तो सर हेड बेस रे हेड बेस हेड बेस.
ಇದುವರೆಗೆ ಹತ್ತಿಗೂಡು ಬುಲ್ಸ್ ಎರಡು ಅಂಕಗಳು ಹಾಗೂ ಸಾಸಾಬಾಳ್ ಆಳವಾಸ್ ಬಿ ಮೂರು ಅಂಕಗಳೊಂದಿಗೆ ಆಟ ಮುನ್ನಡೆಯಲಿದೆ. ಮತ್ತೆ ಹೋಗು ಹೋಗು ತಗೊಂಬ. ಬುಲ್ಸ್ ಹತ್ತಿಗುಡ್ರು ಬುಲ್ಸ್ ಒಂದ್ ಪಾಯಿಂಟ್ ಕಡಿಮೆ ಬಿಡ್ರಪ್ಪ ಫಾಸ್ಟ್. ಇಲ್ಲ ಆಗಲ್ಲ ಕೆಲಸ, ಒಳಗೆ ಹೋಗ್ಬೇಕಂದ್ರೆ ಆಗ್ತದೆ. ಇಲ್ಲ ಹೆಚ್ಚಾಗಿ ಹೋಗ್ಬೇಡ.
ರಮಾಡ ಊಟ ರಮಾಡ ರಮಾಡ.
ಹಾ, ಇವಾಗ ಉತ್ತಮ ಆಟ ಎರಡು ತಂಡಗಳಿಂದ. ಇಡ್ರಿ ಇಡ್ರಿ, ಪಾಯಿಂಟ್ ಕಡಿಮೆ ಮೇಲೆ ಇಡ್ರಿ. ಯಾವ್ದು? ಹಾ, ಹತ್ತಿಗುಡ್ರು ಬುಲ್ಸ್ ಎಲ್ಲ ಬುಲ್ಸ್ನಾಗ ಯಾರ ಇಡ್ಲಕತ್ತಿಲ್ಲಲ್ಲ ವಿಕೆಟ್.
ಏ ಊಟ ಮತ್ತೆ ಊಟ.
ಹಂಗಪ್ಪರ ಪೂರಾ ಫುಲ್ ಸೆಣಸಾಟ. ಒಂದು ಬಾಲಲ್ಲಿ ಎರಡು ರನ್,
ಎಲ್ಲ ಎಲ್ಲ ಫಾಟಿಗೆ
ಒಂದು ಬಾಲಲ್ಲಿ ಎರಡು ರನ್ ಅಂದ್ರೆ ಒಬ್ಬ ರೈಡರ್ ಹೋಗಿ ಎರಡು ವಿಕೆಟ್ ತಗೊಂಡ್ ಬರ್ಬೇಕು.
ಫಾಟಿಗ
ಹಾ, ಹೊಡ್ಕೊಂಡ್ ಬಂದೋಡಪ್ಪ, ಸೂಪರ್.
ಅಕಾರ ಮೀಟಿಂಗ್ ಕರಸ್ ದಾಡಿಗೆ.
ಅಣ್ಣ ನೀ ಎಲ್ಲಿದ್ದು ಅಣ್ಣ? ಮಾಸ್ಗುಂಡ ವರ್ಸೆಸ್ ಬಾಗಲಕೋಟ್ ಮುಂದಿನ ಪಂದ್ಯ. ಮಾಸ್ಗುಂಡ ವರ್ಸೆಸ್ ಬಾಗಲಕೋಟ್ ರೆಡಿ ಆಗಿರ್ಬೇಕು ಈಗ ಮುಂದಿನ ಪಂದ್ಯ.
ವಿಡಿಯೋ ಮಾಡಿ ಏನ್ ಮಾಡ್ತಿ? ಯೂಟ್ಯೂಬ್
ಉತ್ತಮ ಆಟ ಪ್ರದರ್ಶನ ಎರಡೂ ತಂಡಗಳಿಂದ. ಮೂರು ಮೂರು ಅಂಕಗಳೊಂದು ಎರಡು ಪಾಯಿಂಟ್ ತಂಡಗಳು. ಅಡೆ ಏನಾಯ್ತು ನೋಡು, ಅಂಪೈರ್ ನಿರ್ಣಯ ಕೊಡಿದ್ದಾರೆ. ಏನದು? Bonus with one point, bonus with one point.
Bonus plus.
ಸಾಸಬ ಅವರಿಗೆ bonus with one point. Super ಆಟ.
ಇದು ಸ್ವಲ್ಪ ಕೆಳಗೆ ಹಿಡ್ಕೊ, ಈಗ ಕೆಳಗೆ ಹಿಡ್ಕೊಂಡು ಕ್ರೇಟ್ ಬರ್ತದೆ ರೌಂಡ್ ಆಗಿ.
ಎರಡು ಪಾಯಿಂಟ್ ಮುನ್ನಡೆಯಲ್ಲಿದೆ ಸಾಸಬಾಳ್ ತಂಡ. ಏನೇನು ಕ್ಯಾಂಡಿಡೇಟ್ ಹೋಯ್ತಲ್ಲ ಆ ಕಡೆ.
ಈಗ ರೌಂಡ್ ಆಗಿ ಮಾಡಿ ಕ್ರೇಟ್ ಬರ್ತದೆ.
ಎಷ್ಟು ನಿಮಿಷದ ಮ್ಯಾಚ್ ಆದ್ಲು?
ಹತ್ತು.
ಆತ.
ಹತ್ತಿಗೌಡರು ಬುಲ್ಸ್ ವರ್ಸೆಸ್ ಸಾಸಬಾಳ್ ಆಳವಾಸ್ ಬಿ. ಕೋಚ್ ಭಾರಿ ಮಾಡಿದಲ್ಲ ತಂಡ. ಕೋಚ್ ಚೇಂಜ್. ಸಾಸಾಬಾಳ್ ಅವರು ಈಗಾಗಲೇ ಆರು ಅಂಕಗಳಿಂದ ಮುನ್ನಡೆಯಲ್ಲಿದ್ದಾರೆ. ಸುಮಾರು ಮೂರು ಅಂಕಗಳು ಮುನ್ನಡೆ. ಕೋಚ್ ಭಾರಿ ಮಾಡಿದ್ ಬಿಡಪ್ಪ ಪ್ಲೇಯರ್ಸ್ಗಳಿಗೆ. ರೊಕ್ಕ ಅವ್ರಿಗೆ ನೀವು ಹೋಗ್ಬೇಡ. ತುಂಬಾ ಒಳ್ಳೆ ಎರಡು ತಂಡಗಳು ಆಟ ಪ್ರದರ್ಶನ. ಎಲ್ಲರೂ ಶಾಂತ ಚಿತ್ತನಿಂದ ಆಟವನ್ನು ನೋಡಬೇಕಾಗಿ ವಿನಂತಿ.
ಬಂತು ಬಂತು ಗುಳಿ ಬಂತು, ಗಿಲ್ಲಿ ಬಂತು, ಕಾವ್ಯ ಬಂದು. ಇಡ್ರಿ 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 ಇಡ್ರಿ, ಬಿಡ್ಬ್ಯಾಡ್ರಿ ಬಿಡ್ಬ್ಯಾಡ್ರಿ, ಇಡ್ರಿ. ಬೋನಸ್ ಇಲ್ಲ ಏನಿಲ್ಲ, ಇಡ್ರಿ. ನೀವು ಚಂದ ಹಿಡಿದ್ರೆ ನಮಗೆ ಹುಮ್ಮಸ್ಸು ಬರ್ತದಪ್ಪ. ಏ ಆಗ್ಲಿಲ್ಲ, ಕೆಲಸ ಆಗ್ಲಿಲ್ಲ. ನೀವು ಹಿಡ್ಕೊಂಬೇಡ್ರಿ ಈಗ, ನಿಮ್ಗೆ ಹಿಡ್ದಲ್ಲ ಇವ್ರು, ಇವ್ರು ನಿಮ್ಗೆ ಹಿಡ್ಕೊರಿ, ನೀವು ಹಿಡ್ಕೊರಿ. ಈಗ ಒಂದ್ಸಲ ಹೇಳಿ ಬಂದ್ಬಿಡ್ಬೇಕಪ್ಪ. ಏ ಉಣಸಿ ಕ್ಯಾಪ್ಟನ್ ಎಲ್ಲಿದ್ದಿ ಬಾರೋ, ಮುಗಿತ್ ನೋಡ್ ಕಾಣ್. ಈಗ ಮುಂದಿನ ಪಂದ್ಯ ಮಾಸ್ಗುಂಡ ವರ್ಸಸ್ ಬಾಗಲಕೋಟ್. ಇವರು ದಯವಿಟ್ಟು ರೆಡಿ ಆಗಿರ್ಬೇಕು, ಯಾಕಂದ್ರೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಪಂದ್ಯ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನಾವು ಮತ್ತೆ ಕರೆಯಲ್ಲ ಯಾರೀಗ. ಏ ಉಣಸಿ ಕ್ಯಾಪ್ಟನ್, ಉಣಸಿ ಕ್ಯಾಪ್ಟನ್ ಎಲ್ಲಿದ್ದಿ ಬಾರೋ, ಆಯ್ತಾ? ಬರಲ್ಲವ, ಎಲ್ಲ ಮಕ್ಕೊಂಡು ಬಿಡವ.
एक चाळीस.
ಹಾ ಇರ್ಲಿ ಇರ್ಲಿ, ಉತ್ತಮ ಆಟ ಪ್ರದರ್ಶನ ಎರಡು ತಂಡಗಳಿಂದ. ಸ್ಪೋರ್ಟ್ಮನ್ ಸ್ಪಿರಿಟ್ ಅದು ಇರಬೇಕು, ಯಾಕಂದ್ರೆ ಆ ಬಂದ್ರ ಬಂದ್ರ ಕಡೆ ಸೈಡಿಗೆ ತೋರ್ಸು, ಅಯ್ಯೋ ಮಾರ ಇಲ್ಲಿ ಬರ್ತಾರೆ ಬೇಡ.
ನಲ್ವತ್ತು ಸಾವಿರ ಅದು ಕೊಟ್ಟ ಫೋನಿಗೆ.
ಏನೇನ
ಹ್ಞೂ ಅಡ್ಡ
ಮಾಸ್ಗುಂಡ ವರ್ಸಸ್ ಬಾಗಲಕೋಟ್ ಮುಂದಿನ ಪಂದ್ಯ, ದಯವಿಟ್ಟು ರೆಡಿ ಆಗಿರ್ಬೇಕು.
ಚೇರ್ ಪಣ ಅವತ್ತು ಬೇಸ್ಲಿ ಇವತ್ತು
ಮಾಸ್ಗುಂಡಾಳದ ಕ್ಯಾಪ್ಟನ್ ಅವರು ಇಲ್ಲಿ ಕಮಿಟಿ ಹತ್ತಿರ ಬರಬೇಕು.
ಚೇರ್ ಜೋ ಜೋ ಬಾರ್ಜೋ.
ಮತ್ತು ಪಂಚ ನದಿಗಳ ಬೀಡು ಬಿಜಾಪುರ ಜಿಲ್ಲೆಯಿಂದ ಡಿವೈಡ್ ಆದಂತ ಬಾಗಲಕೋಟ ಜಿಲ್ಲೆಯ ಕ್ಯಾಪ್ಟನ್ ಅವರು, ಕಬಡ್ಡಿ ಕ್ಯಾಪ್ಟನ್ ಅವರು ಇಲ್ಲಿ ಕಮಿಟಿ ಹತ್ತಿರ ಬರಬೇಕು. ನೆಕ್ಸ್ಟ್ ಮ್ಯಾಚ್ ನಿಮ್ಮ ಹತ್ತಿರ ಇರುತ್ತೆ. ಮಾಸ್ ಗುಂಡಲ್ ಕ್ಯಾಪ್ಟನ್ ತಾವೇನಾ?
ಅಲ್ಲಿ ಅಲ್ಲಿ ಕುಂದ್ರು.
ಹೌದು, ನಿಮ್ಮ ಊರ್ದವ್ರು ಚೀಸೌ ಕುಮಾರಿ ಏನೋ ಒಂದ್ ಯಾವ್ದೋ ಫಿಲಿಮ್ ಇತ್ತು, ಅದು ಇನ್ನ ಅರ್ಧಕ್ಕೆ ನಿಂತು, ಆದ್ರೆ ನಿಮ್ಮ ಕಬಡ್ಡಿಯರ ಮುಂದುವರ್ಲಿ.
ಹೊಡಲ್ಲ.
ಈಗ ಈಗಾಗಲೇ ಮಾಸ್ಗುಂಡ ಕ್ಯಾಪ್ಟನ್ ಅವರು ಬಂದು ಹೋಗಿದ್ದಾರೆ. ಬಾಗಲಕೋಟ್ ಕ್ಯಾಪ್ಟನ್ ಅವರು ಬರಬೇಕು ದಯವಿಟ್ಟು ಕಮಿಟಿ ಹತ್ರ. ರೆಡಿ ಆಗಿರಿ, ಅವ್ರು ರೆಡಿ ಆಗಿದ್ದಾರೆ ಆಲ್ರೆಡಿ. ಮಾಸ್ಗುಂಡ ಟೀಮ್ ರೆಡಿ ಆಗಿದೆ, ಬಾಗಲಕೋಟ್ ಟೀಮ್ ಕೂಡ ರೆಡಿ ಆಗಬೇಕು ಮುಂದಿನ ಪಂದ್ಯಕ್ಕಾಗಿ. ಏ ಹತ್ತಿಕೊಂಡ್ರೆ ಪೂರಾ ಮಲಗಿತ್ತಲ್ಲ, ಮೂರ್ ಪಾಯಿಂಟ್ ದಾಟ್ಲಾಕತ್ತಿಲ್ಲ ನೀವು. ಇದು ಎಷ್ಟಾಯ್ತು?
One plus two Alva's B ಹನ್ನೆರಡಲ್ಲ, ಭಾರಿ ಮಾಡಿದ್ರು ಬಿಡಪ್ಪ ಟೀಮ್. ಲಗ್ನ ಆಗಿದಿಲ್ಲ, ಅದು ಬಿಟ್ಟು ಇದಕ್ಕೆ ನಿಂತು ಬರ ಅದಕ್ಕೆ ಹಂಗ ಹೊಡ್ಲಾಕತ್ತ ಟೀಮ್ ನಿಂದು. ಇಲ್ಲ ಹತ್ತಿ ಬಿಡ್ರಿ, ಏನಿಲ್ಲ ಪೂರ ಏನು ಜಂಪ್ ಅದ ಹುಡುಗಂದು. ಅಂಪೈರ್ ನಿರ್ಣಯ, ಅಂಪೈರ್ ನಿರ್ಣಯ, ಅಂಪೈರ್ ನಿರ್ಣಯ ಕೊನೆ ನಿರ್ಣಯ. ಎಲ್ಲರೂ ಅಂಪೈರ್ ನಿರ್ಣಯ ಕಾದು ನೋಡ್ಬೇಕು. ಟೂ ಪಾಯಿಂಟ್ ಯಾವ್ದು ಸಾಸಾವ ಇವ ಸೂಪರ್ ನೋಡಪ್ಪ. ಏ ಹತ್ತಿ ಗುಡ್ರು ಬೂಲ್ಸ್ ಏನಿಲ್ಲ. ಏ ಅಣ್ಣ ಇದಕ್ಕೆ ಬಾಕ್ರಿ, ಹತ್ತಿ ಹತ್ತಿ ಗುಡ್ರು ಬೂಲ್ಸ್ ನಾಲ್ಕೈದು ಪಾಯಿಂಟ್ ಹೋಗ್ಬಿಡ. ಒಳಗ ಬಾ, ಒಳಗ. ಅಲ್ಲಿ ನಿಂತ್ರೆ ಏನಾಗಲ್ಲ, ಒಳಗ ಬಾ.
ಏ ಅವ್ರಿಗೆ ಸರಿಸ್ಬೇಡ ಅದು, ಇವತ್ತು ಪೂರ ಬಸ್ಕೋತಾರ ನೋಡೋರು.
ಎರಡ್ ಮೂರ್ ತಗೊಂಡ್ ಹೋಗು, ಅಲ್ಲಂದ್ರೆ ಕೆಲಸ ಆಗ್ತಾ ಇಲ್ಲ, ಆಗಲ್ಲ.
ಸ್ವಲ್ಪ ಹೈಟ್ ಮಾಡಿಲ್ಲ ಅಂದ್ರೆ.
ಬಾಳ ಹಿಂದೆ ಹೋಗಿರಿ, ಕೆಲಸ ಮಾಡ್ಕೋಬೇಕು. ಏನ್ ನೀವ್ ನೋಡಿದ್ರೆ ಬುಲ್ಸ್ತರ ಐತಿ, ಒಂದ್ ವಿಕೆಟ್ ಆಗಿಲ್ಲ ಕೆಲಸ. ನೆಕ್ಸ್ಟ್ ಬಾಗಲಕೋಟೆ ವರ್ಸಸ್ ಮಾಸ್ಗುಂಡ, ದಯವಿಟ್ಟು ರೆಡಿ ಆಗಿರ್ಬೇಕು. ಯಾಕಂದ್ರೆ ಈಗಾಗಲೇ ನಿಮ್ಗೆ ಇಂಟಿಮೇಷನ್ ಕೊಡ್ತಾಕಿ ನಾವು ಒಂದು ವೇಳೆ ಬರ್ಲಿಲ್ಲ ಅಂದ್ರೆ ಎರಡು ಟೀಮ್ ಅನ್ನ ಎತ್ತಿ ಅನಾಮತ್ ಹೊರಗಿಟ್ಟು ಬಿಡ್ತೀವಿ ಆ ಕಡೆ. ಬುಲ್ಸ್ ಮುಕ್ಕೊಂಡ್ಬಿಟ್ಟದ ಏನಿಲ್ಲ. ಏನು ಬುಲ್ಸು ಏನು ನಿನ್ನ ಒಳಗ ಅಲ್ಲಿಂದ ಮಾಡ್ತಿ, ಎಲ್ಲ ಮುಗಿದೋಗ ಅದಕ್ಕತಿವ. ಒಳಗವಾರ ದೋಸ್ತ, ಒಳಗವಾ. ಇನ್ನ ಈಗಾಗಲೇ ಈ ಪಂದ್ಯದಲ್ಲಿ ಸುಮಾರು ಹದಿನೈದು ಅಂಕಗಳೊಂದಿಗೆ ಸಾಸಾಬ ಆವಸ್ ಬಿ ಅವರು ಜಯಶಾಲಿಯಾಗಿದ್ದಾರೆ ಜಯಶಾಲಿಯಾಗಿದ್ದಾರೆ. ಹಾಗೆ.